Sarvavishaya ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು ಮತ್ತು ನವರಾತ್ರಿಯ ಶುಭಾಶಯಗಳು. ಈ ದಿನ ನಾವು ಸರಸ್ವತಿ ಮಾತೆಯ ಶ್ಲೋಕವನ್ನು ಕೇಳೋಣ. ಶ್ವೇತಪದ್ಮಾಸನಾದೇವಿ ಶ್ವೇತಪುಷ್ಪೋಪಶೋಭಿತ ಶ್ವೇತಾಂಬರಧರಾ ನಿತ್ಯಂ ಶ್ವೇತಗಂಧಾನುಲೇಪನ. ಬೇಕಾದರೆ ಈ ಶ್ಲೋಕವನ್ನು ಬರೆದಿಟ್ಟುಕೊಳ್ಳಿ. ಶ್ವೇತಾಕ್ಷ ಸೂತ್ರಹಸ್ತಾಚ ಶ್ವೇತಚಂದನ ಚರ್ಚಿತ ಶ್ವೇತವೀಣಾಧರಾ ಶುಭ್ರ ಶ್ವೇತಾಲಂಕಾರಭೂಷಿತ ವಂದಿತಾ ಸಿದ್ಧಗಂಧರ್ವೈ ಅರ್ಚಿತಾ ಸುರದಾನವೈ ಪೂಜಿತಾ ಮುನಿಭಿಃ ಸರ್ವೈ ಋಷಿಭಿಃ ಸ್ತೂಯತೆ ಸದಾ. ಸ್ತೋತ್ರೇಣಾನೇನ ತಾಂ ದೇವೀಂ ಜಗದ್ಧಾತ್ರೀಂ ಸರಸ್ವತೀಂ ಯೇ ಸ್ಮರಂತಿ ತ್ರಿಸಂಧ್ಯಾಯಾಂ ಸರ್ವೋ ವಿದ್ಯಾಂ ಲಭಂತಿ ತೇ. ಸರಸ್ವತಿಯ ಚಿತ್ರಪಟಕ್ಕೆ ಯಥಾಶಕ್ತಿ ಪೂಜೆ ಮಾಡಿ ಈ ಸ್ತೋತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಹೀಗೆ ಮಾಡುತ್ತಿದ್ದರೆ ಸ್ಮರಣಶಕ್ತಿ ವೃದ್ಧಿಸುವುದು ಹಾಗೂ ಉತ್ತಮ ವಿದ್ಯೆಯು ಪ್ರಾಪ್ತಿಯಾಗುವುದು. ಆದರೆ ಶ್ರದ್ಧಾಭಕ್ತಿ ಅತ್ಯವಶ್ಯಕ. ಉಪಾಸನೆ ಮಾಡುವಾಗ ಬಿಳಿಯ ವಸ್ತ್ರ ಧರಿಸಬೇಕು, ಬಿಳಿ ವರ್ಣದ ಹೂವುಗಳಿಂದ ಪೂಜೆ ಮಾಡಬೇಕು ಮತ್ತು ಬಿಳಿ ವರ್ಣದ ಆಹಾರ ಪದಾರ್ಥ ನೈವೇದ್ಯ ಮಾಡಬೇಕು. ಪ್ರಿಯ ವೀಕ್ಷಕರೇ, ನಿತ್ಯವೂ ಈ ಸರಸ್ವತಿ ಶ್ಲೋಕವನ್ನು ನಿತ್ಯವೂ ನೀವು ಹೇಳಿ ಮಕ್ಕಳಿಗೂ ಹೇಳಿಸಿ ಆ ಸರಸ್ವತಿ ಮಾತೆ ಕೃಪೆಯನ್ನು ಪಡೆಯಿರಿ ಎಂದು ಹಾರೈಸುತ್ತೇನೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.